ಬಹಳ ಅಚ್ಚುಕಟ್ಟಾಗಿ ಆವೇಶಭರಿತವಾಗಿ ಬೆಳ್ಳುಬ್ಬಿ ಅವರು, ರಮೇಶ್ ಭೂಸನೂರ್ ಅವರು, ನಮ್ಮ Vijugouda Patil ರು ಎಲ್ಲರೂ ಕೂಡ ಈಗಾಗಲೇ ಮಾತಾಡಿದ್ದಾರೆ. ವಿಷಯ ಏನು ಅಂತಂದ್ರೆ ನಿಮಗೆಲ್ಲ ಗೊತ್ತಿರುವಂತ ಸತ್ಯ, ನಿಮ್ ಕಣ್ಮುಂದೆ ಇರುವಂತದ್ದು. ಇವತ್ತು ರೈತರ ಕಣ್ಣೀರು ಒರೆಸ್ಬೇಕನ್ನೋ ಪರಿಸ್ಥಿತಿಯಲ್ಲಿ ಈ ಸರ್ಕಾರ ಇಲ್ಲ. ಕಾಂಗ್ರೆಸ್ ಪಕ್ಷದ ಹೈಕಮಾಂಡು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡೋದಕ್ಕೆ, ಡಿ ಕೆ ಶಿವಕುಮಾರ್ ಅವರ ಕಣ್ಣೀರು ಒರೆಸೋದಕ್ಕೆ ಸಿದ್ದರಾಮಯ್ಯ ಅವರಿಗೆ ನಾಟಿ ಕೋಳಿ ಸಾರನ್ನ ತಿನ್ನಿಸಿ ಸೀಟಿನ ಇಳಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ ಬಂಧುಗಳೇ. ಇವತ್ತು ಯಾವುದೇ ಒಂದು ರೈತರ ಬಗ್ಗೆ ಅವ್ರಿಗೆ ಯಾರಿಗೂ ಕೂಡ ಏನೂ ಕಾಳಜಿ ಅನ್ನೋದಿಲ್ಲ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ರೈತರ ಮಕ್ಕಳಿಗೆ ವಿದ್ಯಾನಿಧಿ ಅನ್ನುವಂಥ ಯೋಜನೆಯನ್ನು ಕೊಟ್ಟು ರೈತರ ಮಕ್ಕಳು I A S, I P S ಆಗ್ಬೇಕು, ಡಾಕ್ಟರ್ಗಳಾಗ್ಬೇಕು, ಇಂಜಿನಿಯರ್ಗಳಾಗ್ಬೇಕು ಅಂತೇಳಿ ಏನು ವಿದ್ಯಾನಿಧಿ ಯೋಜನೆಯನ್ನು ಕೊಟ್ರೆ ಅದನ್ನ ಬಂದ್ ಮಾಡಿ ಅದನ್ನ ದುರುಪಯೋಗ ಮಾಡಿಕೊಂಡು ಅದನ್ನ ಬೇರೆ ಬೇರೆ ವಿಚಾರಗಳಿಗೆ ಅದನ್ನ ಬಳಸ್ಕೊಳ್ಳುವಂತ ಒಂದು ಪರಿಸ್ಥಿತಿ. ಅದೇ ಒಂದು ರೀತಿಯಲ್ಲಿ ಕೇಂದ್ರ ಸರ್ಕಾರದಿಂದ ಆರು ಸಾವಿರ ರೂಪಾಯಿ ಹಣ ಕೊಟ್ರೆ, ಸನ್ಮಾನ್ಯ ಯಡಿಯೂರಪ್ಪ ಅವರು ಈ ಹಿಂದೆ ಮುಖ್ಯಮಂತ್ರಿಗಳಾಗಿದ್ದಾಗ ನಾಲ್ಕು ಸಾವಿರ ಹಣ ಜೋಡಿಸಿ ಹತ್ತು ಸಾವಿರ ರೂಪಾಯಿ ರೈತರ ನೇರವಾಗಿ ಅವ್ರ ಅಕೌಂಟ್ಗೆ ಜಮಾ ಮಾಡಿದ್ದನ್ನ ತಾವೆಲ್ಲರೂ ಕೂಡ ಕಣ್ತುಂಬ ನೋಡಿದೀರ. ಆದ್ರೆ ಇವತ್ತು ಯಾವುದೇ ಒಂದು ರೀತಿಯಲ್ಲಿ ಇವತ್ತು ನಮ್ಮ ವಿಜಯಪುರದಲ್ಲಿ ವಿಶೇಷವಾಗಿ ತೊಗರಿ ಬೆಳೆ ಆಗಿರ್ಬೋದು, ಮೊಕ್ಕೆಜೋಳ ಆಗಿರ್ಬೋದು, ಇವತ್ತು ಉಳ್ಳಾಗಡ್ಡಿ ಆಗಿರ್ಬೋದು, ಅದಕ್ಕೆ ಇವತ್ತು ಯಾವುದೇ ಒಂದು ಖರೀದಿ ಮಾಡುವ ಕೇಂದ್ರಗಳನ್ನ ಓಪನ್ ಮಾಡ್ತಾ ಇಲ್ಲ. ಇನ್ನು ಮುಖ್ಯವಾಗಿ ದ್ರಾಕ್ಷ ಬೆಳೆ ರೈತರೆಲ್ಲರೂ ಕೂಡ ಇನ್ಶೂರೆನ್ಸ್ ಅನ್ನ ಕೇಳ್ತಾ ಇದ್ರು ಕೂಡ ಈ ಸರ್ಕಾರ ಆ ರೈತರ ಪರವಾಗಿ ಆ ದ್ರಾಕ್ಷ ಬೆಳೆಗೆ ಇನ್ಶೂರೆನ್ಸ್ ಅನ್ನು ಕೂಡ ಕೊಡುವಂತ ಒಂದು ಪ್ರಯತ್ನ ಮಾಡ್ತಾ ಇಲ್ಲ ಅಂತಂದ್ರೆ ರೈತರ ಇಡೀ ಶಾಪದಿಂದಾನೇ ಈ ಕಾಂಗ್ರೆಸ್ ಸರ್ಕಾರ ಪತನ ಆಗುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ ಬಂಧುಗಳೇ. ಇವತ್ತು ಬರುವಂತ ದಿನಗಳಲ್ಲಿ ನಿಮ್ಮ ನಡವಳಿಕೆ ಇದೇ ರೀತಿ ಏನಾದರೂ ಮುಂದೆ ಬರೆದ್ರೆ ಖಂಡಿತವಾಗ್ಲೂ ಕೂಡ ಇವತ್ತು ರೈತರ ಆಶೀರ್ವಾದದಿಂದ ರೈತ ನಾಯಕನಾಗಿ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷವನ್ನ ಅಧಿಕಾರಕ್ಕೆ ತಗೊಂಡು ಬಂದಿರುವಂತ ಯಡಿಯೂರಪ್ಪ ಅಂತವರು ಪ್ರತಿಯೊಬ್ಬ ರೈತರಲ್ಲಿ ಒಬ್ಬೊಬ್ಬ ಯಡಿಯೂರಪ್ಪ ಅವರು ಹುಡ್ಕೊಂಡು ಬಂದು ಈ ಕಾಂಗ್ರೆಸ್ ಸರ್ಕಾರವನ್ನ ಬುನಾದಿ ಸಮೇತ ಕಿತ್ತು ಬಿಸಾಕ್ತಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ ಬಯಸ್ತಾ ಇದ್ದೇನೆ ಬಂಧುಗಳೇ. ಯಾವುದೇ ಒಂದು ವಿಚಾರ ತಗೊಂಡ್ರು ಕೂಡ ಇವತ್ತು ವಿಜಯಪುರದಲ್ಲಿ ಸನ್ಮಾನ್ಯ ಎಂ ಬಿ ಪಾಟೀಲ್ರು ಇವತ್ತು ಉಸ್ತುವಾರಿ ಸಚಿವರಾಗಿ ಇವತ್ತು ತಾವು ಏನ್ ಮಾಡ್ತಾ ಇದ್ದೀರಾ ಅನ್ನೋದು ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ.
ಇವತ್ತು ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಜಗಳದಲ್ಲಿ ಮಧ್ಯದಲ್ಲಿ ಇವರು ಮುಖ್ಯಮಂತ್ರಿ ಆಗ್ಬೇಕಂತ ಹೇಳಿ ಆಸೆ ಇಟ್ಕೊಂಡು ಏನಾದ್ರೂ ಲಾಬಿ ಮಾಡಿ ರಾತ್ರಿ ಹಗಲು ಬಿಜಾಪುರನ ಬಿಟ್ಟು ಇವತ್ತು ನೀವು ಬೆಂಗಳೂರಲ್ಲಿ ನಿಮ್ಮ ಅಧಿಕಾರಕ್ಕೋಸ್ಕರ ಏನಾದ್ರೂ ಲಾಬಿ ಮಾಡ್ತಾ ಇದ್ರೇನೋ ಗೊತ್ತಾಗ್ತಾ ಇಲ್ಲ. ರೈತರಿಗೋಸ್ಕರ ಈ ರಾಜ್ಯದ ಮುಖ್ಯಮಂತ್ರಿಗಳು ಎಂ ಬಿ ಪಾಟೀಲ್ರು, ಡಿ ಕೆ ಶಿವಕುಮಾರ್ ಅವರು ಒಂದು ಗಂಟೆ, ಒಂದೇ ಒಂದು ಗಂಟೆ ಸಾಕು ನೀವು ಯೋಚನೆ ಮಾಡಿದ್ರೆ ಇಲ್ಲಿರೋ ಜನರ ಸಮಸ್ಯೆಯನ್ನು ಬಗೆಹರಿಸಬಹುದು. ಇದೇ ರೀತಿ ನೀವೇನಾದ್ರೂ ಎಂ ಬಿ ಪಾಟೀಲ್ರೇ ನೆಗ್ಲೆಕ್ಟ್ ಮಾಡಿದ್ರೆ ಬರುವಂತ ದಿನಗಳಲ್ಲಿ ನನ್ನ ಸಹೋದರ ವಿಜು ಪಾಟೀಲ್ ಗೌಡ್ರು ನಾಲ್ಕು ಬಾರಿ ನಿಮ್ಮನ್ನ ನೇರವಾಗಿ ಹಣಾಹಣಿಯಾಗಿ ಚುನಾವಣೆಯಲ್ಲಿ ಸೋತಿರ್ಬೋದು. ಬರೋ ಈ ಐದನೇ ಚುನಾವಣೆ ಇಪ್ಪತ್ತೆಂಟರಲ್ಲಿ ಡಿಪಾಸಿಟ್ ಕಳೆಯೋ ರೀತಿಯಲ್ಲಿ ಅವರು ಗೆಲ್ಲೋದು ಗ್ಯಾರಂಟಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ ಬಯಸ್ತಾ ಇದ್ದೇನೆ. ಯಾಕಂದ್ರೆ ನಿಮಗೆ ಭಗವಂತ ಅಧಿಕಾರ ಕೊಟ್ಟಿದ್ದಾನೆ, ಆ ಕೊಟ್ಟಿರುವಂತ ಅಧಿಕಾರವನ್ನ ಸದುಪಯೋಗ ಮಾಡಿಕೊಳ್ಳಿ. ಇವತ್ತು ಹಿಂದೆ ನಾನು ಮೂಲಭೂತ ಸೌಲಭ್ಯ ಸಚಿವನಾಗಿರುವಂತ ಸಂದರ್ಭದಲ್ಲಿ ಬಿಜಾಪುರ ಭಾಗದ ರೈತರು, ಇಲ್ಲಿರುವಂತ ನಾಗರಿಕರು, ಇಲ್ಲಿರುವಂತ ಯುವಕರು ದೇಶ ವಿದೇಶಗಳಿಗೆ ಹೋಗೋದಕ್ಕೆ ಒಂದು ಅತ್ಯಂತ ಅದ್ಭುತವಾದ ವಿಮಾನಾಶ್ರಯ ಬೇಕು ಅಂತೇಳಿ ನಾನಿವತ್ತು ಬಿಜಾಪುರದಲ್ಲಿ ಸುಮಾರು ಸಾವಿರಾರು ಎಕರೆಗಳನ್ನ ಇವತ್ತು ವಶಪಡಿಸಿಕೊಂಡಿರುವಂತ ಸಂದರ್ಭ. ನಂತರ ದಿನಗಳಲ್ಲಿ ಗೋವಿಂದ ಕಾರಜೋಳ ಸಾಹೇಬರು ವಿಮಾನಾಶ್ರಯ ಕಟ್ಟುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿ ಇವತ್ತು ಒಂದು ಹಂತಕ್ಕೆ ರೀಚ್ ಆಗಿದೆ. ಆ ವಿಮಾನಾಶ್ರಯವನ್ನು ಉದ್ಘಾಟನೆ ಮಾಡೋದಕ್ಕೂ ಕೂಡ ಇವತ್ತು ನಿಮ್ ಕೈಲಿ ಆಗ್ತಾ ಇಲ್ಲ ಅಂತಂದ್ರೆ ನಿಮ್ಮ ಯೋಗ್ಯತೆ ಏನು ಅಂತೇಳಿ ಇವತ್ತು ವಿಜಯಪುರ ಜಿಲ್ಲೆ ಜನರು ಯೋಚನೆ ಮಾಡ್ಬೇಕು ಹೇಳಿ ಬಂಧುಗಳೇ. ಹಾಗಾಗಿ ಇವತ್ತು ರೈತರ ಹಿತದೃಷ್ಟಿಯಿಂದ ತಾವೇನಾದ್ರೂ ಕೂಡ ಗಂಭೀರವಾಗಿ ಖರೀದಿ ಕೇಂದ್ರಗಳನ್ನ ಓಪನ್ ಮಾಡೋದ್ರ ಮೂಲಕ ದ್ರಾಕ್ಷ ಬೆಳೆಗಾರರಿಗೆ ಇನ್ಶೂರೆನ್ಸ್ ಕೊಡೋದಿಲ್ಲ ಅಂತಂದ್ರೆ ಈ ಬೆಳಗಾವಿ ಅಧಿವೇಶನದಲ್ಲಿ ನಿಮ್ಮನ್ನಂತೂ ನಾವು ಯಾವ ರೀತಿ ಇವತ್ತು ಇಡೀ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಉತ್ತರ ಕರ್ನಾಟಕ ಭಾಗದ ನಮ್ಮ ರೈತರ ಪರವಾಗಿ ಇವತ್ತು ನಮ್ಮ ಹೋರಾಟ ಇರುತ್ತೆ. ನಿಮಗೆ ಪಾಠ ಕಲಿಸ್ತೀವಿ. ಬರೋ ದಿನಗಳಲ್ಲಿ ಅಧಿವೇಶನ ಮುಗಿದ ನಂತರ ಕೂಡ ಇವತ್ತೇನು ನಮ್ಮ ನಡಹಳ್ಳಿ ಅವರು ಹೇಳಿದಾಗೆ ಇವತ್ತು ಸಾಮಾನ್ಯವಾಗಿ ನಿಮ್ಮ ದೃಷ್ಟಿಗೆ ಜನರ ಸಮಸ್ಯೆಗಳನ್ನ ನಾವು ತಗೊಂಡು ಬಂದಿದ್ದೀವಿ. ಇದನ್ನ ತಾವು ಪರಿಹಾರ ಮಾಡಿಲ್ಲ ಅಂತಂದ್ರೆ ಬಹಳ ಗಂಭೀರವಾದಂತ ಹೋರಾಟ ವಿಜಯಪುರದಲ್ಲಿ ಆಗೇ ಆಗುತ್ತೆ. ಆ ಹೋರಾಟಕ್ಕೂ ಮತ್ತು ನನ್ನ ಎಲ್ಲ ಸಹೋದರರ ಜೊತೆಗೂಡಿ ನಿಮ್ ಮುಂದೆಗೆ ಮತ್ತೆ ನಾನು ನಿಮ್ ಮುಂದೆ ನಿಂತ್ಕೊಂಡಿರ್ತೀನಿ ಅನ್ನೋ ಮಾತನ್ನು ಹೇಳಿ ಈ ಸಂದರ್ಭದಲ್ಲಿ ಈ ನಾಲ್ಕು ಮಾತುಗಳನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ರೈತ.
ಅದೇ ರೀತಿ ಉಮೇಶ್ ಕಾರಜೋಳ ಅವರು, ಕೌಟಿಗೆಯವರು ಬಹಳಷ್ಟು ಜನ ಭಾಗವಹಿಸಿದ್ರು. ಇಂಡಿಯ ಕೊನೆ ಹಳ್ಳಿಯಿಂದ ಹಿಡ್ಕೊಂಡು ಈ ವಿಜಯಪುರ ಜಿಲ್ಲೆಯ ಆರ್ನೂರ ಐವತ್ತು ಹಳ್ಳಿಗಳಲ್ಲಿ ರೈತರ ಹೋರಾಟವನ್ನ ರೂಪಿಸ್ತೇವೆ. ಇದು ಗಮನದಲ್ಲಿರಲಿ. ಆದಷ್ಟು ಬೇಗ ಜಿಲ್ಲಾಧಿಕಾರಿಗಳು ವಿಶೇಷವಾಗಿ ಇವತ್ತು ನಮ್ಮೆಲ್ಲ ಹೋರಾಟಕ್ಕೆ ಪೊಲೀಸ್ ಇಲಾಖೆ ಅಧಿಕಾರಿಗಳು ಸಹಕಾರ ಕೊಟ್ಟಿದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ. ಹೀಗಾಗಿ ಈ ಹೋರಾಟ ಅತ್ಯಂತ ಯಶಸ್ವಿ ಆಗ್ಲಿಕ್ಕೆ ಅವರು ಕೂಡ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ, ಅವರಿಗೂ ಅಭಿನಂದನೆಗಳು. ಅದೇ ರೀತಿ ಡಿ ಸಿ ಸಾಹೇಬರು ಇಲ್ಲಿ ಬಂದು.